Inpobels.
ಒಂದು ಸುಂದರವಾದ ಬೆಳಿಗ್ಗೆ ನಾನು ಶಾಲೆಗೆ ಹೋಗಲು ಸಜ್ಜಾಗಿ ಬಟ್ಟೆ ತೊಟ್ಟು ಹೊರಡುತ್ತಿದ್ದೆ. ಆಗಲೇ ನಮ್ಮ ಮನೆ ಬಾಗಿಲಿಗೆ ಬಂಟು ಬಂದಳು. ಅವಳು ನಮ್ಮ ಮುದ್ದಾದ ನಾಯಿ. ಮುದ್ದು ಮುಖ, ಮಿಂಚುವ ಕಣ್ಣುಗಳು ಮತ್ತು ದಿನವಿಡೀ ಹಾಸ್ಯ ಹೊಳೆಯುವ ನಡತೆ. ಓಡೋದು ಅವಳ ಹೋಕು ಹೊಕ್ಕು. ಹೌದು, ಬಂಟು ದಿನವಿಡೀ ಓಡಾಡುತ್ತಲೇ ಇರುತ್ತಾಳೆ. ಅವಳನ್ನು ನೋಡಿ ನನ್ನ ದಿನ ಶುರುವಾಗುತ್ತದೆ. ನಾನು ಬಟ್ಟೆ ತೊಟ್ಟು ಶಾಲೆಗೆ ಹೊರಡುತ್ತಿದ್ದಾಗ ಅವಳು ನನ್ನ ಮುಂದೆ ಬಂದು ಕುಣಿದು ನಕ್ಕಳು. ನಾನು ಕೂಡ ನಗು ಹರಡಿದೆ. ನಾವು ಇಬ್ಬರೂ ಆಟಮೆಯ ಪ್ರಾರಂಭ ಮಾಡಿದ್ವಿ. ಅವಳು ಚಪ್ಪಾಳೆ ತಟ್ಟಿದಳು, ನಾನು ಕುಣಿದೆ. ದಿನವಿಡೀ ಅವಳ ಜೊತೆ ಮಜಾ ಪಟಪಟೆ. ಶಾಲೆ ಮುಗಿದ ಮೇಲೆ ಆಟದ ಸಮಯ. ಬಂಟು ಬಂದು ನನ್ನ ಜೊತೆ ಆಟಾಟೆ ಆರಂಭಿಸುತ್ತಾಳೆ. ಸ್ಕಿಪ್ಪಿಂಗ್ ತುಮ್, ಓ ಟೆ ಟುಮ್, ಬಾಲ ತಂದು ಬೂಮ್. ಪುಕ್ಕಟೆ ಬಂತು, ಆಟ ಜೋರಾಗಿ ನಡೆಯುತ್ತದೆ. ಆ ಸಮಯದಲ್ಲಿ ನನ್ನ ಬದುಕು ಮರೆತು ಹೋಗುತ್ತದೆ. ಬಂಟು ನನ್ನ ಗೆಳತಿ ಮಾತ್ರವಲ್ಲ, ಆಟದ ಜೊತೆಯಾಳೂ ಹೌದು. ಒಂದು ದಿನ ಟಿಫಿನ್ ಬಾಕ್ಸ್ ತೆರೆದು ಬಿಸಿರೊಟ್ಟಿ ತಿನ್ನುತ್ತಿದ್ದಾಗ ಬಂಟು ನನ್ನ ಹತ್ತಿರ ಬಂದು ಮುದ್ದಾಗಿ ನನ್ನ ಹಕ್ಕಿ ರೊಟ್ಟಿ ಕಿತ್ತು ತಿನ್ನುವಂತೆ ತಿನ್ನಿದಳು. ನಾನು ಅವಳ ಮುಖ ನೋಡಿದಾಗ ಹಸಿವಿನಿಂದ ಬಾಯಿ ಚಪ್ಪಿಟ್ಟದ್ದು ಗೊತ್ತಾಯ್ತು. ನಾನು ಅವಳಿಗೆ ಕೊಟ್ಟೆ. ಅವಳು ನಕ್ಕಳು. ಆ ನಗು ನನಗೆ ಬೆಳ್ಳಿ ಪದಕವಾಗಿ ಕಂಡಿತು. ಆದರೆ ಒಂದು ದಿನ ಆಟವಾಡುತ್ತಾ ನಾನು ಬಿದ್ದೆ. ಅಕ್ಷರಶಃ ಕೆಳಗೆ ಬಿದ್ದು ಅತ್ತಿದ್ದೆ. ಇಡೀ ಆಟ ನಿಂತು ಹೋಯ್ತು. ಆದರೆ ಬಂಟು ಮಾತ್ರ ಓಡಿಬಂದು ನನ್ನ ಬಳಿ ನಿಂತು ಅಯ್ಯೋ ಪಾಪ ಎಂಬಂತೆ ಮುಖ ಮಾಡಿದಳು. ಮನೆಯವರ ಹತ್ತಿರ ಹೋಗಿ ಅವರಿಗೆ ಅರ್ಥ ಮಾಡಿಕೊಂಡು ನನ್ನ ಧೈರ್ಯ ತುಂಬಿದಳು. ಆ ಕ್ಷಣದಿಂದಲೇ ಅವಳು ನನ್ನ ಹೀರೋ ಆಯಿತು.
ಬಂಟು ನನ್ನ ಪಕ್ಕದಿ ಆಟವಾಡುತ್ತಾಳೆ. ಬಾಲ್.